ಬೆಲ್ಟು, ನನ್ನ ಪಾಕೆಟು, ನನ್ನ ಮತಗಳು ಚೆನ್ನಾಗಿರ್ತಕ್ಕಂಥದ್ದು, ನನ್ನ ವಿಶ್ವಾಸಗಳಿರ್ತಾರೆ. ಕೆಲವು ವಿಧಾನಸಭಾ ಚುನಾವಣೆ ಏನಾಗುತ್ತೆ ಅಂದರೆ ಒಂದೊಂದು ಬೀದಿಯ ಹೆಸರು, ನಾನು ಇದರಲ್ಲಿ ದೇವೇಗೌಡರು ನಾನು ಭಾಳ ನಾನು ನೆನೆಸ್ಕೊಳ್ತೀನಿ ವಿಚಾರಕ್ಕೆ. ಹಾಸನ ಅಂತ ಅವರೊಂದು ಕ್ಷೇತ್ರ ಬಂದಾಗ ಅವರು ಚುನಾವಣಾ ಪ್ರಚಾರಕ್ಕೆ ಹೋಗಬೇಕಾದ್ರೆ ಆ ರಾಮಣ್ಣ ಇದ್ರಲ್ಲ, ಆ ಮನೆಯವರು, ಆ ಮೂಲೆ ಮನೆ ಪಕ್ಕದಲ್ಲಿ ಒಬ್ಬರು ರಾಮಣ್ಣ ಇದ್ರಲ್ಲ, ಅವ್ರ ಮಗ ಎಲ್ಲಿ ಮಾಡ್ತಿದ್ದಾರೆ, ಅವ್ರ ಮಗಳು ಅಮೆರಿಕದಲ್ಲೆಲ್ಲ ಹೋಗಿದ್ರಲ್ಲ, ಅಲ್ಲೇ ಇದ್ದಾರಾ ಅಂತ ಕೇಳುವಷ್ಟರ ಮಟ್ಟಿಗಿನ ಒಂದು ಪರಿಚಯ ಆಯಾ ಕ್ಷೇತ್ರದ ದೇವೇಗೌಡರಿಗೆ ಇತ್ತು, ಇದೆ. ಅವರ ಸ್ಮರಣಶಕ್ತಿ ಕೂಡ ಅದ್ಭುತ. ಫಸ್ಟು ಕಮಿಷನರ್ಗೆ ಫೋನ್ ಮಾಡ್ತಾರೆ, ಸಿಕ್ಕಲಿಲ್ವಾ ಡಿ ಸಿ ಪಿ, ಸಿಕ್ಕಲಿಲ್ವಾ ಎ ಸಿ ಪಿ, ಸಿಕ್ಕಲಿಲ್ವಾ, ಆಮೇಲೆ ಆನಂತರ ಬಂದು inspector, S I, ಕಾ ಹೆಡ್ ಕಾನ್ಸ್ಟೇಬಲ್ಲು, ಕಾನ್ಸ್ಟೇಬಲ್ಲು, ಆ ಕಾನ್ಸ್ಟೇಬಲ್ ಫೋನ್ ತಗೋ ಅಂತ. ಇಲ್ಲಿವರೆಗೂ ದೇವೇಗೌಡರು ಕಾಂಟ್ಯಾಕ್ಟ್ ಇರ್ತಿತ್ತು ಅಂತ. ಅದೇ ವಿಚಾರದಲ್ಲಿ ಈ ಒಂದು ಉಪಚುನಾವಣೆಗಳಂತ ಬಂದಾಗ ತುಂಬ ಚೆನ್ನಾಗಿ ನೆನಪಿರ್ತವೆ. ಈ ಊರಲ್ಲಿ ಈ ಮನೆ, ಇಂಥ ಸಹಾಯ ನಾನು ಮಾಡಿದ್ದೆ ಅಥವಾ ಸಹಾಯ ಪಡ್ಕೊಂಡಿದ್ದ ಅಂಥ ಪಾಕೆಟ್ಗಳಲ್ಲೇ ಹಿನ್ನಡೆ ಆಗಿಬಿಟ್ಟಾಗ ಪರಿಸ್ಥಿತಿ ಏನು ಅಂತ ನಾನು ಏಳನೇ ರೌಂಡಿಗೆ ಮಾತ್ರ ಮಾತಾಡ್ತಾ ಇದ್ದೀನಿ, ಮತ್ತೆ ನೀವು ಇಪ್ಪತ್ತನೇ ರೌಂಡ್ ಆಗಲಿ ರಮಕ್ಕ ಅಂತ ಹೇಳ್ಬೇಡಿ, ಇವತ್ತಿದ್ದು ಕೇಳ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಸರ್, ಸರ್ ತಾವೇ ಹೇಳ್ದಾಗ ಇದರಲ್ಲಿ ಆಲ್ the initial rounds ಅದಲ್ಲಿ ನಾ ಹೇಳುವಂಥದ್ದು ಈ ಥರದ್ದು ನೀವು ಹೇಳುವಂಥದ್ದು ಹಲವಾರು ರಾಜಕೀಯ ವ್ಯಕ್ತಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ, ಇನ್ಕ್ಲೂಡಿಂಗ್ ಬಂಗಾರಪ್ಪನವರು ಇದ್ದಾರೆ, ನಮ್ಮ ಪಕ್ಷದಲ್ಲೂ ಹಲವಾರು ಜನ ಇದ್ದಾರೆ ಇದ್ದಾರೆ.
ಓಕೆ, ಹ್ಞೂ ಓಕೆ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಬಂಗಾರಪ್ಪನವ್ರು ಬಿಡಿ. ಹ್ಞೂ ಹ್ಞೂ
ಸೊ ಈ ಥರ ಇರಬೇಕಾದಾಗ ಪಾಕೆಟ್ಸ್ ಅಂದಾಗ ಬೇರೆ ಬೇರೆ ಹೋಬಳಿಗಳು ಅಂತ ಬಂದಾಗ ಡೆಫಿನೆಟ್ ನಾನು ಓಡಾಡಿದ್ದೀನಿ, ಅದಲ್ಲಿ ಇದು ಮಾಡಿದೆ. What is there ಅಂತಂದ್ರೆ ಈ ಸತಿ ಒಬ್ಬ ಯುವಕರಿಗೆ ಎಲ್ಲಿ ಎರಡು ಬಾರಿ ಸೋತಿರೋಂಥವ್ರಿಗೆ ಅನ್ನೋದಕ್ಕೆ
ಬಿ ಜೆ ಪಿ ಅವ್ರ ಕೈ ಕೊಟ್ಟಿದ್ದೀರಿ,
ಹ್ಞೂ ಹ್ಞೂ
ಇರುವಂಥವ್ರಿಗೆ ಕೊಡಬೇಕು, ಅವಕಾಶ ಕೊಡಬೇಕು ಅನ್ನೋದನ್ನ ಇದೆ. ಅದಲ್ಲಿ ಯಾರು ಪಕ್ಷದಿಂದ ಪಕ್ಷಕ್ಕೆ ಇದು ಮಾಡ್ತಾ ಇರ್ತಾರೆ ಅವ್ರಿಗೆ ಒಂದು ಬ್ರೇಕ್ ಕೊಡಬೇಕು, ಈ ಯುವಕರಿಗೆ ಒಂದು ಚಾನ್ಸ್ ಕೊಡಬೇಕು ಅನ್ನೋದಿದೆ. ಅವ್ರ ರಾಜಕೀಯ ಏನು ಅಂತ ನೋಡ್ಬೇಕು ಅನ್ನೋದನ್ನು ಜನ ಒಂದು ಬಯಸ್ತಾ ಇದ್ದಾರೆ.
ಓಕೆ.
ಸೊ ಆ ಥರ ಬಯಸ್ಬೇಕಾದಾಗ it's it's
ಅಲ್ಲ, ಅಶೋಕ್ ಅವ್ರು ಹೇಳಿದ್ದು ಇಲ್ಲಿ ನೋಡಿ, ಇಲ್ಲಿ ಅಶೋಕ್ ಅವರು ಈಗ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು, ಖುದ್ದು ಯೋಗೀಶ್ವರ್ ಅವರು, ನಿಖಿಲ್ ಅವರು ಯಾರೂ ಮಾತನಾಡಿಲ್ಲ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ. ಇಪ್ಪತ್ತಾರು ಸಾವಿರ ಮತಗಳ ಅಂತರದಿಂದ ನಾವು ಗೆಲ್ತೀವಿ ಅಂತ ಜೋರಾಗಿ ಅನೌನ್ಸ್ ಮಾಡಿದವರು ಅಶೋಕ್ ಅವರು, ಪದ್ಮನಾಭನಗರ ಶಾಸಕರು ಜೋರಾಗಿ ಅನೌನ್ಸ್ ಮಾಡಿದರು. ಇನ್ಯಾವುದೇ ಕ್ಯಾಂಡಿಡೇಟ್ ಆಗಲಿ ನಾಯಕ ಆಗಲಿ ಈ ವೋಟ್ ಬಗ್ಗೆ ಮಾತಾಡಲಿಲ್ಲ. ಮತ್ತು ಬಿ ಜೆ ಪಿಯ ಪಾತ್ರ ಏನು ಚನ್ನಪಟ್ಟಣ ಎಲೆಕ್ಷನಲ್ಲಿ ಅಂತ?
ಸರ್, ಮೈತ್ರಿ ಧರ್ಮದ ಏನಿರುತ್ತೆ
ಓಟೇ ಹಾಕಿಲ್ಲ ಅವರು, ಮನೆಯಿಂದ ಈಚೆಗೆ ಬಂದು ಓಟೇ ಹಾಕಿಲ್ಲ.
ಓಕೆ ಓಕೆ ಹ್ಞೂ ಓಕೆ ಹ್ಞೂ ಓಕೆ ಓಕೆ ಓಕೆ
ಆಯ್ತು ನಟರಾಜ್ ಗೌಡ, ತಾವು ಮಾತಾಡ್ಬೇಕಾದಾಗ ಮಾತಾಡಿ ಅದಲ್ಲಿ. ಸರ್, ಮೈತ್ರಿ ಧರ್ಮದ ಪ್ರಕಾರ ಯಾರು ಅವರು ಯಾರು ಮೈತ್ರಿ ಧರ್ಮ ಪಾಲಿಸ್ಲಿಲ್ವೋ ಅವ್ರು ಅದೇ ಹೇಳ್ತಾರೆ ಸರ್.
ಅವ್ರಿಗೆ ಇದೆಲ್ಲ ಇಷ್ಟ ಇಲ್ಲ ಅವ್ರಿಗೆ.
ಅದಲ್ಲಿ ಹಾ, ಮೈತ್ರಿ ಧರ್ಮ ಪಾಲಿಸ್ಲಿಲ್ವೋ ಮೈತ್ರಿ ಧರ್ಮದ ಬಗ್ಗೆ ಗೊತ್ತಾಗಲ್ಲ.
ಎಂಬತ್ತು ಪರ್ಸೆಂಟ್ ಆಯ್ತು ರೀ ನಟರಾಜ್ ಗೌಡ್ರೆ ಓಟಲ್ಲಿ. ಹಾಂ, ಓಕೆ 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 ಹಾಂ
ನಾವು ಮೈತ್ರಿ ಧರ್ಮ ಪಾಲಿಸಿದೀವಿ, ನಮ್ದೇನ್ ಕೆಲಸ ಇದೆಯೋ ನಮ್ಮ ಪಕ್ಷದ ಆಗ್ಬೋದು ಏನಾಗ್ಬೋದು ನಾವು ಮಾಡಿದೀವಿ ಅದಲ್ಲಿ.
ಬಂದಿದ್ದಾರೆ, ಓಟ್ ಹಾಕಿದ್ದಾರೆ.
ಓಕೆ.
ಸೊ ಅದು it's a feel good factor sir. ಬಹಳ ಪ್ರಬುದ್ಧತೆಯಿಂದ ನಡೆದಂತ ಚುನಾವಣೆ ಈ ಚುನಾವಣೆಯಲ್ಲಿ ಪ್ರಬುದ್ಧತೆಯಿಂದ ಪ್ರಬುದ್ಧತೆ ಜನ ನಿಖಿಲ್ ಕುಮಾರಸ್ವಾಮಿನ ವೋಟ್ ಮಾಡ್ತಾರೆ ಸರ್ ಅಲ್ಲಿ.